ನಮಸ್ಕಾರ ರೀ ಎಲ್ಲರಿಗೂ. ಕರ್ನಾಟಕ ರಾಜ್ಯಸಭಾದಿಂದ ಆಯ್ಕೆಯಾದಂಥ ಈರಣ್ಣ ಕಡಾಡಿ ಒಂದು ಬಹಳ ಅದ್ಭುತ ಕೆಲಸ ಮಾಡ್ಯಾರ, ಗೊತ್ತೈತೇನ್ರಿ? ರಕ್ಷಣಾ ಸಚಿವಾಲಯದಿಂದ ಸಂಗೊಳ್ಳಿ ರಾಯಣ್ಣ ರೆಸಿಡೆನ್ಷಿಯಲ್ ಸ್ಕೂಲಿಗೆ ಅನುಮೋದನೆ ಹಠ ಬಿಡದ ತೊಗೊಂಡಾರ. ರಾಜನಾಥ್ ಸಿಂಗ್ ರಕ್ಷಣಾ ಮಂತ್ರಿ ಅವ್ರ ಕಡೆ ಹೋಗಿ ರಾಜ್ಯಸಭಾದಾಗ ಪ್ರಶ್ನೆ ಮಾಡಿ ಅದನ್ನು ತಕ್ಷಣ ಮಂಜೂರಾತಿ ಮಾಡಿಸ್ಕೊಂಡು ಕರ್ನಾಟಕ ಮತ್ತು ಮಹಾರಾಷ್ಟ್ರ ಗೋವಾ ಮಕ್ಕಳಿಗೆ ಅಷ್ಟು ಉಪಯೋಗ ಐತಿ ನೋಡ್ರಿ. ಅದರ ಬಗ್ಗೆ ಇದೊಂದು ಸುದ್ದಿ ತೊಗೊಂಬಂದನ. ಒಂದು ಹಳ್ಳಿ ಹುಡುಗ ರಾಜ್ಯಸಭಾ ಸದಸ್ಯ ಏನು ಮಾಡ್ಬೋದು ಅಂತ ತಿಳ್ಕೊಂತಿದ್ರು ಜನ. ಆದ್ರೆ ಈರಣ್ಣ ಕಡಾಡಿ ಏನು ಮಾಡಾಕ ಹೊಂಟಾರ, ಯಾವ ಕಾರ್ಯ ಇವತ್ತು ಶಿಕ್ಷಣ ಸಲುವಾಗಿ ಕರ್ನಾಟಕ ರಾಜ್ಯಕ್ಕೆ ಒಂದು ಅದ್ಭುತ ಕೊಡುಗೆಗಳನ್ನ ತರಾಕತ್ತಾರ ಅಂದ್ರೆ ಖುಷಿ ಅಲ್ರಿ. ಹಂಗಾದ್ರೆ ಈರಣ್ಣ ಕಡಾಡಿ ಇನ್ನು ಏನೇನು ಮಾಡ್ಬೇಕು ಕರ್ನಾಟಕ ರಾಜ್ಯದಾಗ ನೀವೆಲ್ಲರೂ ತಿಳಿಸ್ಬೇಕು. ತಕ್ಷಣ ಫೋನ್ ಮಾಡ್ಬೇಕು, ನಮಗೆ ತಿಳಿಸ್ರಿ, ನಾವು ತಿಳಿಸ್ತೀವಿ. ಅನೇಕ ಆಣೆಕಟ್ಟು, ಅನೇಕ ಕೆರೆಗಳ ಅಭಿವೃದ್ಧಿ ಬಗ್ಗೆ ಕೇಂದ್ರ ಸರ್ಕಾರದಿಂದ ಯಾವ್ಯಾವ ರೀತಿಯ ಅನುದಾನಗಳನ್ನು ತರಬೇಕನ್ನೋದು ಸವಿಸ್ತಾರವಾಗಿ ಮಾಹಿತಿ ಹಿಂದಿಯಲ್ಲಿ ರಾಜ್ಯಸಭಾದಾಗ ಮಾತಾಡಿದ್ದು ಎಷ್ಟು ಅದ್ಭುತ ಅನಿಸೈತಲ್ರಿ, ಎಷ್ಟು ಕುತೂಹಲ ಅನಿಸೈತಿ ನೋಡ್ರಿ. ಮಂತ್ರಿ ಮಹೋದಯ, ಸಭಾಪತಿ ಮಹೋದಯ, ಹಿಂದಿದಾಗ ಹಳ್ಳಿ ಹುಡುಗ ದಿಲ್ಲಿಯಾಗ ಗುಡಿಗ್ಯಾನ, ಹಳ್ಳಿ ಹುಡುಗ ದಿಲ್ಲಿಯಾಗ ಗರ್ಜನೆ ಮಾಡ್ಯಾನ. ಯಾರು ನಿರೀಕ್ಷೆ ಮಾಡಿರ್ರಿ ಈರಣ್ಣ ಕಡಾಡಿ ಇಷ್ಟೊಂದು ಬೆಳವಣಿಗೆ ಮಾಡ್ಕೊಂಡ ಲೋಕಸಭಾ ರಾಜ್ಯಸಭಾದಾಗ ಹೋಗೋಕೆ ಸಂಬಂಧಪಟ್ಟ ಮಂತ್ರಿಗಳನ್ನ ಭೇಟಿಯಾಗಿ ಕರ್ನಾಟಕಕ್ಕೆ ಬೇಕಾದಂಥ ಉಪಯುಕ್ತ ಸೌ ಸೌಲಭ್ಯಗಳನ್ನ ತರ್ತಾನಂತೇಳಿ ವಿಚಾರ ಮಾಡಿದ್ರಿ. ಆದ್ರೆ ಆ ಕಾರ್ಯ ಮಾಡುವ ಸಲುವಾಗಿ ಈರಣ್ಣ ಕಡಾಡಿ ರಾತ್ರಿ ನಿದ್ದೆ ಹಗಲಿ ನಿದ್ದೆ ಇಲ್ದ ಇದ ಒಂದು ಕಾವೈತಿ, ನಾ ಕರ್ನಾಟಕದಾಗ ಹುಟ್ಟೇನಿ, ಕನ್ನಡ ನಾಡಿನ್ಯಾಗ ಹುಟ್ಟೇನಿ, ಒಂದು ಹಳ್ಳಿಯಲ್ಲಿ ಹುಟ್ಟೇನಿ, ನಾ ಕರ್ನಾಟಕಕ್ಕೆ ಒಂದು ಏನಾರ ಕೊಡುಗೆ ಕೊಡ್ಬೇಕನ್ನೋದ ತನ್ನ ಹಠದಿಂದ ಇವತ್ತು ಕೇಂದ್ರ ಸರ್ಕಾರದ ಪ್ರಮುಖ ಯೋಜನೆಗಳನ್ನು ರಾಜ್ಯ ಸರ್ಕಾರಕ್ಕೆ ತರಾಕತ್ತಾರಂದ್ರೆ ಲೈಕ್ ಮತ್ತು ಶೇರ್ ಮಾಡ್ಬೇಕಲ್ರಿ. ಇಂಥ ರಾಜ್ಯಸಭಾ ಸದಸ್ಯ ಅಜಾತ ಶತ್ರು, ಯಾರ ಜೊತೆ ಜಗಳಿಲ್ಲ, ತಂಟಿಲ್ಲ, ತಕರಾರಿಲ್ಲ, ಯಾರ ಜೊತೆ ಏನು ಬಾನಗಡಿಲ್ಲ, ಯಾವ ಜಾತಿ ಕಲಹ ಇಲ್ಲ, ಯಾವ ಜಾತಿ ವಿಜಾತಿ ಬಾಯಾಗ ಮಾತಿಲ್ಲ. ಭಾರತೀಯ ಜನತಾ ಪಕ್ಷದಾಗ ಇಂಥದ್ದು ಒಬ್ಬ ವ್ಯಕ್ತಿ ಅದಾರ ಅನ್ನೋದು ಹುಡುಕ್ಯಾಡ್ಕೊತ ಹೋಗ್ಬೇಕು. ಬರೇ ದಿವಸ ನೋಡಾಕತ್ತೀರಿ ಮಾತುಗಳ, ಕೆಲಸ ಕಡಿಮೆ. ಇಲ್ಲಿ ಕೆಲಸ ಹೆಚ್ಚು ಮಾತು ಕಡಿಮೆ ಅನ್ನೋದ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ ಇವತ್ತು ತೋರಿಸಿಕೊಟ್ಟದ್ದು. ಕರ್ನಾಟಕದ ಏಳು ಕೋಟಿ ಜನಸಂಖ್ಯೆಗೆ ಏನು ಮೂಲಭೂತ ಸೌಲಭ್ಯಗಳದಾವ, ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹೇರಿ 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 ತರಾಕತ್ತಾರ ಅಂದಮೇಲೆ ಅದಕ್ಕೆ ನೀವು ಲೈಕ್ ಮಾಡ್ಬೇಕಲ್ರಿ. ಅದರ ಸಲುವಾಗಿ ಒಂದು ಸವಿಸ್ತಾರವಾದ ಒಂದು ವರದಿ ಓದಿ ಆತ ನೋಡ್ರಿ, ನೀವು ಕೂಲಂಕುಷವಾಗಿ ಕೇಳ್ರಿ. ಸಂಗೊಳ್ಳಿ ರಾಯಣ್ಣ ಸೈನಿಕ ಶಾಲೆಗೆ ರಕ್ಷಣಾ ಸಚಿವಾಲಯದಿಂದ ಅನುಮೋದನೆ. ಸ್ವತಂತ್ರ ಸೇನಾನಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಸ್ಮರಣೆಗಾಗಿ ಕರ್ನಾಟಕ ಸರ್ಕಾರ ಬೆಳಗಾವಿ ಜಿಲ್ಲೆಯಲ್ಲಿ ಸಂಗೊಳ್ಳಿ ಗ್ರಾಮದಲ್ಲಿ ನಿರ್ಮಿಸಿರುವ ಸೈನಿಕ ಶಾಲೆಯನ್ನು ಕೇಂದ್ರ ರಕ್ಷಣಾ ಇಲಾಖೆ ಅಧೀನದಲ್ಲಿ ತೆಗೆದುಕೊಳ್ಳುವ ರಾಜ್ಯ ಸರ್ಕಾರದ ಪ್ರಸ್ತಾವನೆಗೆ ಕೇಂದ್ರ ರಕ್ಷಣಾ ಸಚಿವಾಲಯ ಅನುಮೋದನೆ ನೀಡಿರುವುದು ಸ್ವಾಗತಾರ್ಹ ಎಂದು ಸಂಸದ ಈರಣ್ಣ ಕಡಾಡಿ ಹರ್ಷ ವ್ಯಕ್ತಪಡಿಸಿದ್ದಾರೆ.
ರವಿವಾರ ದಿನಾಂಕ ಇಪ್ಪತ್ತೇಳರಂದು ನಮ್ಮ ಜೊತೆ ಮಾತಾಡ್ತಾರೆ ಈರಣ್ಣ ಕಡಾಡಿ. ದೇಶಾದ್ಯಂತ ಒಂದೂರು ಹೊಸ ಸೈನಿಕ ಶಾಲೆಗಳನ್ನು ಸ್ಥಾಪಿಸುವ ಕೇಂದ್ರ ಸರ್ಕಾರದ ಉಪಕ್ರಮದ ಆರಂಭಿಕ ಸುತ್ತಿನಲ್ಲಿ ಎನ್ ಜಿ ಒಗಳು, ಖಾಸಗಿ ಶಾಲೆಗಳು, ರಾಜ್ಯ ಸರ್ಕಾರದ ಸಹಭಾಗಿತ್ವದಲ್ಲಿ ಇಪ್ಪತ್ತೊಂದು ಹೊಸ ಶಾಲೆಗಳನ್ನು ಸ್ಥಾಪಿಸಿ ರಕ್ಷಣಾ ಸಚಿವಾಲಯ ಅನುಮೋದನೆ ನೀಡಿದೆ. ಅದರಲ್ಲಿ ಬೆಳಗಾವಿ ಜಿಲ್ಲೆಯ ಸಂಗೊಳ್ಳಿ ರಾಯಣ್ಣ ಸೈನಿಕ ಶಾಲೆಯು ಸೇರಿದೆ. ಜಿಲ್ಲೆಯ ಸಂಗೊಳ್ಳಿ ಗ್ರಾಮದ ಒಂದು ನೂರು ಎಕರೆ ಜಾಗದಲ್ಲಿ ಸುಮಾರು ಎರಡು ನೂರ ಮೂವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸುತ್ತಿರುವ ಸಂಗೊಳ್ಳಿ ರಾಯಣ್ಣ ಸೈನಿಕ ಶಾಲೆ ಕಾಮಗಾರಿ ಅಂತಿಮ ಹಂತದಲ್ಲಿದೆ. ಅದನ್ನು ಕೇಂದ್ರ ರಕ್ಷಣಾ ಸಚಿವಾಲಯ ತನ್ನ ಅಧೀನಕ್ಕೆ ಪಡೆದು ಮುನ್ನಡೆಸಿಕೊಂಡು ಹೋಗಲು ಕರ್ನಾಟಕ ಸರ್ಕಾರ ಈಗಾಗಲೇ ಮನವಿ ಮಾಡಿತ್ತು. ಸದರಿ ವಿಷಯದ ಕುರಿತು ನಾನು ಕೂಡ ಕೇಂದ್ರ ಸಚಿವರಿಗೆ ಪತ್ರ ಮುಖೇನ ಒತ್ತಾಯ ಮಾಡಿದ. ಅಲ್ಲದೆ ಮಾರ್ಚ್ ಹದಿನೈದರಂದು ರಾಜ್ಯಸಭೆಯ ಕಲಾಪದ ಶೂನ್ಯ ವೇಳೆಯಲ್ಲಿ ಈ ವಿಷಯವನ್ನು ಕೇಂದ್ರ ಸರ್ಕಾರದ ಗಮನ ಸೆಳೆಯ ಮಾಡಿದ್ದೆ. ಕರ್ನಾಟಕದ ಜನತೆಯ ಮನವಿಯನ್ನು ಗಮನಿಸಿ ಕೇಂದ್ರ ರಕ್ಷಣಾ ಸಚಿವಾಲಯ ಸೈನಿಕ ಶಾಲೆಯನ್ನು ತನ್ನ ಅಧೀನದಲ್ಲಿ ಮುನ್ನಡೆಸಿಕೊಂಡು ಹೋಗಲಿಕ್ಕೆ ಅನುಮೋದನೆ ನೀಡಿರುವುದು ಇದು ಕರ್ನಾಟಕ, ಮಹಾರಾಷ್ಟ್ರ, ಗೋವಾ ರಾಜ್ಯಗಳ ವಿದ್ಯಾರ್ಥಿಗಳಿಗೆ ತುಂಬಾ ಅನುಕೂಲವಾಗಿದೆ. ಹೊಸ ಸೈನಿಕ ಶಾಲೆಯ ಈಗಿರುವ ಶಾಲೆಗಳಿಗಿಂತ ಅತ್ಯಂತ ವಿಭಿನ್ನವಾಗಿ ಕಾರ್ಯನಿರ್ವಹಿಸಲಿದೆ. ಇದಕ್ಕಾಗಿ ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ನಿರ್ಧಾರವನ್ನು ತುಂಬ ಹೃದಯದಿಂದ ಸ್ವಾಗತಿಸುತ್ತೇನೆ. ಹಾಗೂ ಕೇಂದ್ರ ಸಂಸದೀಯ ವ್ಯವಹಾರಗಳ ಕಲ್ಲಿದ್ದಲು ಗಣಿ ಸಚಿವ ಪ್ರಹ್ಲಾದ್ ಜೋಶಿ ಅವರಿಗೂ ಸಹಿತ ನಾ ಹೃತ್ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸುತ್ತೇನೆ. ಕರ್ನಾಟಕದ ಯೋಜನೆಗಳಿಗೆ ರಾಜನಾಥ್ ಸಿಂಗ್ ಮತ್ತು ಪ್ರಹ್ಲಾದ್ ಜೋಶಿ ನನಗೆ ಬಹಳ ತುಂಬ ಸಪೋರ್ಟ್ ಮಾಡ್ಯಾರ. ಅದರ ಸಲುವಾಗಿ ಇನ್ನೂ ದೊಡ್ಡ ದೊಡ್ಡ ಯೋಜನೆಗಳು ಕರ್ನಾಟಕ ಸರ್ಕಾರ ತರಾಕತ್ತು ವಿಚಾರ ಮಾಡಾಕತ್ತನ. ಅನಿವಾಸಿ ಭಾರತೀಯರಿಂದ ಇಲ್ಲಿ ಕರ್ನಾಟಕ ರಾಜ್ಯದಾಗ, ಅದು ಬೆಳಗಾವಿ ಜಿಲ್ಲಾದಾಗ ಕಾರ್ಖಾನೆಗಳನ್ನ ತಯಾರು ಮಾಡಿ ನಿರುದ್ಯೋಗಿ ನಿವಾರಣೆ ಮಾಡೋ ಸಲುವಾಗಿ ಒಂದು ಯೋಜನೆ ತಯಾರು ಮಾಡಾಕತ್ತನ. ಅದು ಯಶಸ್ಸಾಗೋ ಸಲುವಾಗಿ ನನ್ನ ಕರ್ನಾಟಕದ ಜನತೆ ಪ್ರಾರ್ಥನೆ ಮಾಡ್ಬೇಕಂತೇಳಿ ವಿನಂತಿ ಮಾಡ್ತಾರ. ಮಾಡ್ತೀರಿ ನಿರುದ್ಯೋಗಿ ಯುವಕರ? ಲೈಕ್ ಮತ್ತು ಶೇರ್ ಮಾಡ್ರಿ ಅಂತ ರಾಜ್ಯಸಭಾ ಸದಸ್ಯಗೆ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತಾನೆ. ನಂಬರ್ ಒನ್ ಚಾನಲ್ ನೋಡುತ್ತಾ ಬ್ಯಾಡ್ರಿ. ಖಾರಬೇಳೆ ರೊಟ್ಟಿ ಅಟ್ಟು ಕಡಕಾಗತೈತಿ ನೋಡ್ರಿ. ಕಳ್ಳೊಳ್ಳಿ ಖಾರಬೇಳೆ ರೊಟ್ಟಿ ರಾಜ್ಯಸಭಾದಾಗ ಗರ್ಜನೆ ಮಾಡೈತಿ. ಕರ್ನಾಟಕಕ್ಕೆ ಉಪಯೋಗ ಆಗಾಕತ್ತೈತಿ ಅಲ್ರಿ? ಕರ್ನಾಟಕಕ್ಕೆ ಭಾಳ ಉಪಯೋಗ ಆಗ್ಬೇಕಲ್ರಿ. ಇನ್ನು ಆರು ವರ್ಷ ಅವಧಿ ಐತಿ. ಇನ್ನು ಏನೇನು ಅವಶ್ಯಕತೆ ಐತಿ? ಈರಣ್ಣ ಕಡಾಡಿ ಮೇಲೆ ಒತ್ತಡ ಏರ್ರಿ. ದುಡ್ಯಾಕ ಗಟ್ಟಿ ಐತಿ ಆಳ, ದುಡಿಸ್ಕೊಳ್ಳೋಣ್ರಲ್ಲ ಈಗ, ಹೌದಲ್ರಿ? ಈರಣ್ಣ ಕಡಾಡಿ ಬಗ್ಗೆ ನಿಮ್ಮ ಅಭಿಪ್ರಾಯ ನನ್ನ ಜೋಡಿ ಹಂಚ್ಕೋರಿ. ಮತ್ತೆ ಬ್ಯಾ ಬೇರೆ ಸುದ್ದಿ ಹೋಗಿ ಬರ್ತೇನ್ರಿಪ್ಪ. ನಮಸ್ಕಾರ.
Question number two fifty eight, माननीय श्री ईरन्ना कराड़ी।
Sir, question number two fifty eight.
माननीय मंत्री जी, फर्स्ट सप्लीमेंट्री, माननीय कराड़ी जी।
धन्यवाद उपसभापति महोदय। जल शक्ति मंत्रालय प्रधानमंत्री कृषि सिंचाई योजना के माध्यम से जल निकायों और मरम्मत, नवीनीकरण और पुनर्स्थापन योजना का संचालन कर रहा है। मेरी मंत्री जी से प्रश्न है कि इस योजना में कर्नाटक राज्य की नदियों की सफाई और पुनर् पुनर्स्थापना का कितना प्रतिशत कार्य वर्तमान से पूरा हो चुका है?
धन्यवाद।
माननीय उपाध्यक्ष जी, कर्नाटक राज्य की जो बात उन्होंने कही है, मैंने उत्तर में भी वो संख्या दी थी कि बारह सौ उनतालीस राज्य सरकार की तरफ से प्रोजेक्ट्स आए हैं। नदी की बात उन्होंने कही है, नदी नहीं है, दरअसल वास्तव में नदियों के क्षरण और तालाबों को लेकर ये स्कीम्स आती हैं। इसमें ग्यारह सौ बहत्तर को एग्जामिन किया गया है और सड़सठ अंडर अप्रेजल है।
Second supplementary.
Karnataka में वर्तमान में दो सौ से अधिक बांधे हैं। एक मुख्य समस्या इन सभी बांधों में तलछट जमा होने की है, जिससे सभी बांधों की भंडारण क्षमता प्रभावित होती है। मेरी प्रश्न है कि क्या सरकार ने नदियों, जल निकायों और बांधों की तलछट साफ करने के लिए कोई योजना बनाई है क्या?
धन्यवाद।
बहुत माननीय सभापति जी, मैं माननीय सदस्य का धन्यवाद करता हूं। और ये जो विषय है गाद हटाने का, गाद प्रबंधन का, ये पूरे देश में एक महत्वपूर्ण चर्चा का विषय भी है। और उसी को लेकर दो हज़ार सत्रह में माननीय मंत्री जी की अध्यक्षता में एक सम्मेलन हुआ था, जिसमें तमाम उन क्षेत्रों में काम करने वाले एन जी ओज और सबको उसमें बुलाया भी गया था। बाद में अगस्त में उसकी एक एक मसौदा पूरे देश में सर्कुलेट किया गया। बाद में सारे राज्यों से सुझाव आने के बाद और सारे एक्सपर्ट्स के सुझाव आने के बाद में उसमें जो कुछ चीज़ें थी जिनमें उन सुझावों को स्वीकार किया, और मुझे लगता है कि आपके माध्यम से सदन को जानकारी देना मैं ज़रूरी समझता हूँ कि पहले सिर्फ नदी तक ये माना जाता था कि हम गाद उससे अलग करेंगे, लेकिन वो जब मसौदा नया बना और जिसको स्वीकार किया सरकार ने, उसमें तालाबों को जोड़ा गया कि उनकी भी डिसिल्टिंग होनी चाहिए। जो प्रबंधन है उसमें सूचनात्मक और सैद्धांतिक तरीके से एक स्पष्ट नीति होनी चाहिए, वो उसका दूसरा बिंदु था। और तीसरी बात थी कि जो भी प्रबंधन में कार्य प्रणाली होनी चाहिए उसको भी अलग से हमने एनेक्सर फाइव में स्पष्ट किया है। गाद प्रबंधन के जितने भी आर्थिक पहलू हैं, पहले कभी ये नहीं माना जाता कि इसमें पैसा लगेगा, जबकि इतनी ज़रूरी चीज़ है कि इतने बरसों से हमारे बांध बने हुए हैं, नदियों पर हों या बड़े तालाब हों, उन पर डिसिल्टिंग का काम हम परंपरागत तरीके से करते रहे, लेकिन हमें स्वीकार करना होगा कि अगर कैपेसिटी कम होती है तो हम उन परंपरागत तकनीकों के अलावा भी आगे आगे बढ़े और इसमें पैसा लगना है, उस आर्थिक पहलू को भी स्पष्ट किया गया है। कोई भी पर्यावरणीय नुकसान इसके तहत न हो और इसे डी पी आर बनाते समय एक उच्च स्तरीय समिति का भी प्रावधान है। इसलिए मैं आपके माध्यम से सदन को और माननीय सदस्य को कहूँगा कि इस पर सरकार पूरी तरह से गंभीर है और बहुत तेजी के साथ काम भी कर रही है।
धन्यवाद।